ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ಮತ್ತು ಬಿ ಕಾಮ್ನವರಿಗೆ ಇರುವಂತಹ ಇಂಗ್ಲೀಷ್ ವಿಷಯದ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳುವ. ಇಂಗ್ಲೀಷಲ್ಲಿ ನಾವು ಯಾವುದನ್ನೆಲ್ಲ ಓದ್ಕೊಳ್ಬೇಕು, ಯಾವ ವಿಷಯಗಳನ್ನು ಕಲಿತುಕೊಂಡ್ರೆ ಇಂಗ್ಲೀಷ್ನಲ್ಲಿ ನಾವು ಪಾಸಾಗ್ಬೋದು ಎನ್ನುವ ವಿಚಾರವನ್ನು ನಾನು ತಿಳಿಸ್ತಾ ಇದ್ದೇನೆ. ತುಂಬ ಜನರಿಗೆ ಇಂಗ್ಲೀಷ್ ಕಷ್ಟ ಅಂತ ಇದ್ದಾಗ ಆ ಇಂಗ್ಲೀಷ್ ವಿಷಯದ ಹತ್ರ ನಾವು ಓದುವಂತಹ ಅಥವಾ ತಯಾರಿ ಮಾಡುವಂತಹ ಕೆಲಸ ಸ್ವಲ್ಪ ಕಡಿಮೆಯೇ ಆಗ್ತದೆ ಅಲ್ವಾ? ಆದರೆ ನಾವು ಪ್ರಥಮ ಬಿ ಎ ಬಿ ಕಾಮ್ನವರು ಇಂಗ್ಲೀಷ್ ಇದ್ದೇ ಇರುವಂಥ ಸಬ್ಜೆಕ್ಟ್ ಅದನ್ನು ನಾವು ತಗೊಳ್ಳೇಬೇಕು, ಅದರಲ್ಲಿ ನಾವು ಪಾಸಾಗಲೇಬೇಕು. ಅಂತಹ ಸಂದರ್ಭದಲ್ಲಿ ನಾವು ಈ ಕೆಲವೊಂದು ವಿಷಯಗಳನ್ನು ನೆನಪಲ್ಲಿ ಇಟ್ಕೊಂಡ್ರೆ ಖಂಡಿತವಾಗಿಯೂ ಕೂಡ ಪ್ರತಿಯೊಬ್ಬರೂ ಇಂಗ್ಲೀಷ್ನಲ್ಲಿ ಪಾಸಾಗ್ಬೋದು. ಯಾವ ರೀತಿ ನಾವು ಪಾಸ್ ಮಾಡಿಕೊಳ್ಬೇಕು ಅಂದರೆ, ಮೊದಲಿಗೆ ನಾವು ಯೋಚನೆ ಮಾಡಬೇಕಾಗಿರುವಂತಹ ವಿಷಯ ಅಂದರೆ ಪೊಯೆಟ್ರಿ ಭಾಗದಿಂದ. ಪೊಯೆಟ್ರಿ ಭಾಗದಿಂದ ಯಾವುದನ್ನೆಲ್ಲ ಓದ್ಕೊಳ್ಬೇಕು? ನನ್ನ ಒಂದು ಅನುಭವದ ಪ್ರಕಾರ ಅಥವಾ ಒಂದು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನೆಲ್ಲ ನೀವು ನೋಡಿದಾಗ ಪೊಯೆಟ್ರಿ ಭಾಗದಿಂದ ಸಂದರ್ಭ ಸ್ವಾರಸ್ಯವನ್ನು ಬರೀಲಿಕ್ಕೆ ಕೇಳ್ತಾರೆ. ಅದಾದ ನಂತರ ಅವರು ಕೇಳುವಂಥದ್ದು ಪ್ರಶ್ನೆಗಳು. ಆ ಪ್ರಶ್ನೆಗಳಿಗೆ ಉತ್ತರವನ್ನು ಬರೀಬೇಕು. ಈ ಪೊಯೆಟ್ರಿ ಭಾಗದಿಂದ ಮೊದಲಿಗೆ ಇವತ್ತು ಆರಂಭದಿಂದ ನಾವು ಇಂಗ್ಲೀಷನ್ನು ಯಾವ ರೀತಿ ಓದ್ಕೊಳ್ಬೇಕು, ಸುಲಭದಲ್ಲಿ ನಾವು ಇಂಗ್ಲೀಷನ್ನು ಹೇಗೆ ಪಾಸ್ ಮಾಡಿಕೊಳ್ಳುವಂಥದ್ದು ಎನ್ನುವ ವಿಚಾರವಾಗಿ ಇವತ್ತು ತಿಳ್ಕೊಳ್ಳುವ. ಮೊದಲಿಗೆ ಪೊಯೆಟ್ರಿ ಭಾಗ. ಪೊಯೆಟ್ರಿ ಭಾಗದಲ್ಲಿ ಯೂನಿಟ್ ಒಂದು, ಯೂನಿಟ್ ಎರಡು, ಯೂನಿಟ್ ಮೂರು, ನಾಲ್ಕು, ನಾಲ್ಕು ಯೂನಿಟ್ಗಳನ್ನು ನೀವು ಕಾಣ್ತೀರಿ. ಈ ನಾಲ್ಕು ಯೂನಿಟ್ನಲ್ಲಿರುವಂತಹ ಪದ್ಯದ ಅರ್ಥವನ್ನು ನೀವು ಸರಿಯಾಗಿ ತಿಳ್ಕೊಳ್ಬೇಕು. ಯಾರಿಗೆಲ್ಲ ಇಂಗ್ಲೀಷ್ ತುಂಬಾ ಸುಲಭ ಅಂತ ಇದ್ದವರು ಅದರ ಸಮ್ಮರಿಯನ್ನು, ಅದರ ಪದ್ಯವನ್ನು ಸರಿಯಾಗಿ ನೋಡಿಕೊಳ್ಳಿ. ಇನ್ನು ಉಳಿದಂತೆ ಇಂಗ್ಲೀಷ್ ತುಂಬಾ ಕಷ್ಟ ಅಂತ ಇದ್ದವರು, ತುಂಬಾ ಕಷ್ಟ ಆಗ್ತದೆ ನನಗೆ, ಅದು ಏನೂ ಅರ್ಥ ಆಗ್ತಾ ಇಲ್ಲ ಅಂತ ಇರುವವರು ನೀವೇನು ಮಾಡಬೇಕು ಅಂದರೆ, ಮೊದಲಿಗೆ ಈ ಪೊಯೆಟ್ರಿ ಭಾಗದಲ್ಲಿರುವಂತಹ ಪ್ರತಿಯೊಂದು ಪದ್ಯ, ಪ್ರತಿಯೊಂದು ಪದ್ಯ ಅಂದರೆ ಇದರಲ್ಲಿ ತುಂಬ ಪದ್ಯ ಏನೂ ಇಲ್ಲ. ಇದರಲ್ಲಿ ಇರುವಂಥದ್ದು ಒಟ್ಟಾಗಿ ನಾಲ್ಕು ಯೂನಿಟಲ್ಲಿ ಎರಡು ಪದ್ಯ, ಇದರಲ್ಲಿ ಮೂರು, ಆರು ಪದ್ಯ, ಒಟ್ಟು ಆರು ಪದ್ಯ ಇದೆ. ಚಿಕ್ಕ ಚಿಕ್ಕ ಪದ್ಯ, ತುಂಬ ದೊಡ್ಡ ಪದ್ಯ ಏನೂ ಅಲ್ಲ, ಅದು ಚಿಕ್ಕ ಚಿಕ್ಕ ಪದ್ಯ ಆಗಿದೆ. ಆ ನಾಲ್ಕು ಯೂನಿಟಲ್ಲಿ ಬರುವಂತಹ ಆರು ಪದ್ಯದ ಸಾರಾಂಶವನ್ನು ಕನ್ನಡದಲ್ಲಿ ಸರಿಯಾಗಿ ತಿಳ್ಕೊಳ್ಳಿ. ಮೊದಲಿಗೆ ನೀವು ಮಾಡಬೇಕಾದಂಥ ಕೆಲಸ ಇದು. ನೀವು ಇದುವರೆಗೆ ಇಂಗ್ಲೀಷ್ ಪುಸ್ತಕವನ್ನು ಮುಟ್ಟಲಿಲ್ಲ ಅಂತಾದರೆ ಇವತ್ತಿನಿಂದಲೇ ಇಂಗ್ಲೀಷನ್ನು ಅಭ್ಯಾಸ ಮಾಡುವ. ನಾನು ಆ ಇಂಗ್ಲೀಷ್ನ ತಯಾರಿಯನ್ನು ಮಾಡುವಂತಹ ವಿಡಿಯೋಗಳನ್ನು ನಿಮಗೆ ಮಾಡ್ತಾ ಹೋಗ್ತೇನೆ. ಎಲ್ಲ ಒಂದು ಪದ್ಯದ ಸಾರಾಂಶವನ್ನು ಕೂಡ ತಿಳಿಸ್ಕೊಡ್ತೇನೆ. ಕನ್ನಡದಲ್ಲಿ ಸಾರಾಂಶವನ್ನು ವಿವರಿಸ್ತೇನೆ, ಹಾಗೆ ಇಂಗ್ಲೀಷ್ನಲ್ಲಿ ಬರೆದಿರುವಂತಹ ಸಾರಾಂಶವನ್ನು ನಾನು ನಿಮಗೆ ಕೊಡ್ತೇನೆ. ಈಗಾಗಲೇ ನೀವು ನನ್ನ ಹಳೆಯ ವಿಡಿಯೋವನ್ನು ನೋಡಿದರೆ ನಾನು ಇಂಗ್ಲೀಷ್ನಲ್ಲಿ ನನಗೆ ಸಾಧ್ಯ ಆಗಿರುವಂತಹ ಎಲ್ಲ ಪದ್ಯ, ನಾಟಕ ಹಾಗೆ ಗ್ರಾಮರ್ ಭಾಗವನ್ನು ಕೂಡ ಮಾಡಿ ವಿಡಿಯೋವನ್ನು ಮಾಡಿದ್ದೆ. ಅದಲ್ಲಿ ಹೋಗಿ ಕೂಡ ನೋಡ್ಕೊಳ್ಳಿ. ಪ್ಲೇ ಲಿಸ್ಟಲ್ಲಿ ಕೂಡ ಹಾಕಿದ್ದೇನೆ, ಅದನ್ನು ಕೂಡ ನೋಡ್ಕೊಳ್ಳಿ. ಆರಂಭದಿಂದ ನಾನು ಇವತ್ತಿನಿಂದ ನಿಮ್ಮ ಜೊತೆಗೆ ನಾನು ಎಲ್ಲವನ್ನು ತಿಳಿಸ್ತಾ ಹೋಗ್ತೇನೆ. ಇವತ್ತು ನೀವೇನು ಮಾಡಿ ಅಂದರೆ, ಈ ಪೊಯೆಟ್ರಿ ಭಾಗದಿಂದ ಆರು ಪದ್ಯ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಈ ಆರು ಪದ್ಯದ ಸಾರಾಂಶವನ್ನು ಕನ್ನಡದಲ್ಲಿ ಕೇಳ್ತಾ ಕೇಳ್ತಾ ಹೋಗಿ. ನೀವೇನು ಕಲಿಬೇಕು ಅಂತ ಇಲ್ಲ, ಕಲಿಬೇಕು ಅಂತ ನಾನು ಹೇಳ್ತಾ ಇಲ್ಲ. ಇಲ್ಲಿ ನೀವು ಆ ಕಾವ್ಯವನ್ನು ಅಥವಾ ಆ ಕವಿತೆಯ ಸಾರಾಂಶವನ್ನು ಕನ್ನಡದಲ್ಲಿ ಕೇಳ್ಕೊಳ್ಳಿ. ಆ ಕವಿತೆ ಏನು ಹೇಳ್ತದೆ, ಆ ಕವಿತೆಯ ಒಳಗೆ ಬರುವಂತಹ ವಿಷಯ ಏನು, ಆ ಒಂದು ಕತೆ ಏನು ಎನ್ನುವಂಥದ್ದು ನಿಮಗೆ ಸರಿಯಾಗಿ ಅರ್ಥ ಆಗಬೇಕು. ಯಾವಾಗ ನಮಗೆ ಇಂಗ್ಲೀಷ್ ಕಷ್ಟ ಅಂತ ಆಗ್ತದೋ ಆವಾಗ ನಾವೇನು ಮಾಡಬೇಕು, ನಮಗೆ ಗೊತ್ತಿರುವಂತಹ ಭಾಷೆಯಲ್ಲಿ ಅದನ್ನು ತಿಳ್ಕೊಳ್ಬೇಕು. ನಮಗೆ ಈಗ ಕನ್ನಡ ಸರಿಯಾಗಿ ಗೊತ್ತಿದೆ ಅಂತ ಅಂದಮೇಲೆ ನಾವು ಆ ಇಂಗ್ಲೀಷ್ ಪದ್ಯವನ್ನು ಕನ್ನಡದಲ್ಲಿ ತಿಳ್ಕೊಳ್ಬೇಕು. ಅಂದರೆ ಕನ್ನಡದಲ್ಲಿ ಸಾರಾಂಶವನ್ನು ತಿಳ್ಕೊಳ್ಳಿ. ಸರಿಯಾಗಿ ಆ ಕಥೆಯನ್ನು ಕೇಳ್ಕೊಳ್ಳಿ, ನಿಮಗೆ ಆ ಕತೆ ಸರಿಯಾಗಿ ಅರ್ಥ ಆಗಬೇಕು. ಅರ್ಥ ಆದ ನಂತರ ನೀವೇನು ಮಾಡಬೇಕು ಅಂದರೆ ಇಂಗ್ಲೀಷ್ ಸಮ್ಮರಿಯನ್ನು ಓದಬೇಕು. ಇಂಗ್ಲೀಷ್ನಲ್ಲಿರುವಂತಹ ಸಮ್ಮರಿಯನ್ನು ನೋಡಿಕೊಳ್ಬೇಕು. ಸುಲಭದಲ್ಲಿ ಈಸಿಯಾಗಿರುವಂತಹ ಸಮ್ಮರಿಯನ್ನು, ನನ್ನಲ್ಲಿರುವಂತಹ ಸಮ್ಮರಿಯನ್ನು ನಿಮಗೆ ನಾನು ಕೊಡ್ತೇನೆ. ಮುನ್ ನಂತರದ ವೀಡಿಯೋದಲ್ಲಿ ನಾನು ವೀಡಿಯೋಗಳನ್ನು ಮಾಡ್ತಾ ಹೋಗ್ತಾ ಅದನ್ನು ನಿಮಗೆ ಕೊಡ್ತೇನೆ. ಪೋಸ್ಟಲ್ಲಿಯೂ ಹಾಕಿಡ್ತೇನೆ, ಹಾಗೆ ಪ್ಲೇ ಲಿಸ್ಟಲ್ಲಿ ಕೂಡ ಹಾಕಿರ್ತೇನೆ, ನೀವು ಅದನ್ನು ಚೆಕ್ ಮಾಡಿಕೊಳ್ಳಿ. ಈಗ ಇಂಗ್ಲೀಷ್ ಸಮ್ಮರಿಯನ್ನು ಓದಿ. ನೀವು ಸುಮ್ಮನೆ ಓದ್ತಾ ಹೋಗಿ, ಯಾಕಂದರೆ ನೀವು ಒಮ್ಮೆ ಕನ್ನಡದಲ್ಲಿ ಅದರ ಸಾರಾಂಶವನ್ನು ತಿಳ್ಕೊಂಡಿರ್ತೀರ. ಇವಾಗ ನಿಮಗೆ ಆ ಕವಿತೆ ಸರಿಯಾಗಿ ಗೊತ್ತಿದೆ ಅಂತ ಆಯಿತು, ನಿಮ್ಮ ಮನಸ್ಸಿಗೆ ಈ ಕವಿತೆ ಅರ್ಥ ಆಯಿತು ಅಲ್ವಾ? ಇನ್ನು ನೀವು ಮಾಡಬೇಕಾದಂಥ ಕೆಲಸ ಇಂಗ್ಲೀಷ್ನ ಸಮ್ಮರಿಯನ್ನು ಓದುವಂಥದ್ದು. ಒಂದು ಸಲ ಓದಿ, ಎರಡು ಸಲ ಓದಿ, ಅದಾದ ನಂತರ ಒಂದು ಪಾಯಿಂಟ್ಸ್ ರೀತಿಯಲ್ಲಾದರೂ ಕಲಿಯಿರಿ, ಇಲ್ಲ ಪ್ಯಾರಾಗ್ರಾಫ್ ರೀತಿಯಲ್ಲಿಯಾದರೂ ಕಲಿಯಿರಿ. ಒಟ್ಟಾರೆಯಾಗಿ ನೀವು ಅರ್ಥ ಮಾಡಿಕೊಂಡು ಕಲಿಬೋದು ಅಥವಾ ಬಾಯಿಪಾಠ ಮಾಡಿಯಾದರೂ ಕಲೀಲೇಬೇಕು. ಇಲ್ಲಿ ಸಮ್ಮರಿಯನ್ನು ನೀವು ಬಾಯಿಪಾಠ ಮಾಡಿಯಾದರೂ ಕಲಿ ಕಲೀಲೇಬೇಕು ಸ್ನೇಹಿತರೆ. ಈ ಒಂದು ತಯಾರಿ ನೀವು ಮಾಡಲೇಬೇಕು. ಇವಿಷ್ಟು ತಯಾರಿಯನ್ನು ಮಾಡಿಕೊಂಡ್ರೆ ನೀವು ನೂರಕ್ಕೆ ನೂರು ಶೇಕಡ ಇಂಗ್ಲೀಷ್ನಲ್ಲಿ ಪಾಸಾಗ್ತೀರಾ.
ತಯಾರಿ ಮುಖ್ಯ. ನಾವು ಪರೀಕ್ಷೆಗೆ ಯಾವುದೇ ವಿಷಯ ಇರಲಿ ಕಷ್ಟ ಅಂತ ನಾವು ಅಂದ್ಕೊಂಡ್ರೆ ಅದು ಯಾವತ್ತೂ ಕಷ್ಟ ಆಗಿಯೇ ಉಳಿತದೆ. ಯಾವಾಗ ನಾವು ಅದನ್ನು ಸುಲಭ, ನನಗೆ ಆಗ್ತದೆ, ನನಗೆ ಮಾಡ್ಬೋದು ಅಂತ ನೀವು ಯೋಚನೆ ಮಾಡ್ತಾ ಇದ್ದರೆ ಅದು ಯಾವತ್ತೂ ನಿಮಗೆ ಸುಲಭ ಆಗಿಯೇ ಇರ್ತದೆ. ಅದು ಯಾವುದೇ ಪರೀಕ್ಷೆ ಆಗಿರ್ಬೋದು, ಯಾವುದೇ ವಿಷಯದ ಪರೀಕ್ಷೆ ಇರ್ಬೋದು, ಅಥವಾ ನಿಮ್ಮ ಜೀವನದಲ್ಲಿಯೇ ಇರ್ಬೋದು. ಯಾವುದೇ ಒಂದು ವ್ಯವಹಾರ ನಿಮ್ಮ ಜೀವನದಲ್ಲಿ ಬಂದಾಗ ಅಥವಾ ಯಾವುದೇ ಒಂದು ವಿಷಯ ನಿಮ್ಮ ಜೀವನದಲ್ಲಿ ಬಂದಾಗ ನೀವು ಕಷ್ಟ ಅಂತ ಎನಿಸಿದರೆ ಅದು ನಮ್ಮ ಜೀವನದುದ್ದಕ್ಕೂ ಕೂಡ ಕಷ್ಟ ಆಗಿಯೇ ಉಳಿಯುವಂಥದ್ದು. ಇಲ್ಲ, ಅದು ನನಗೆ ಸಾಧ್ಯ, ನಾನದನ್ನು ಮಾಡಿಯೇ ಮಾಡ್ತೇನೆ, ನನ್ನಿಂದ ಮಾಡಲಿಕ್ಕೆ ಸಾಧ್ಯ ಎನ್ನುವಂತಹ ಪ್ರಯತ್ನ, ತಯಾರಿ ನಿಮ್ಮಲ್ಲಿದ್ದಾಗ ಅದು ಎಷ್ಟೇ ಕಠಿಣ ಆಗಲಿ ಅದು ಸುಲಭ ಆಗ್ತಾನೇ ಹೋಗ್ತದೆ. ಅದನ್ನು ದೇವರು ಕೂಡ ಸುಲಭ ಮಾಡಿಕೊಡ್ತಾರೆ. ಅದೇ ರೀತಿ ಯಾರೆಲ್ಲ ಇಂಗ್ಲೀಷ್ ಕಷ್ಟ ಅಂತ ಅಂದ್ಕೊಂಡಿದ್ದೀರಾ, ಇವತ್ತಿನಿಂದ ಆ ಒಂದು ಯೋಚನೆಯನ್ನು ಬಿಟ್ಟು ಬಿಡಿ. ಇಂಗ್ಲೀಷ್ ಕಷ್ಟ ಇಲ್ಲ, ಇಂಗ್ಲೀಷ್ ಕೂಡ ಸುಲಭವೇ ಇದೆ. ನಾವು ತಯಾರಿಯನ್ನು ಮಾಡಿಕೊಳ್ಬೇಕು ಅಷ್ಟೇ. ನಾವು ಸ್ವಲ್ಪ ಪ್ರಯತ್ನವನ್ನು ಪಡಬೇಕು. ಪ್ರತಿದಿನ ಒಂದು ಗಂಟೆಗಳ ಕಾಲ ಈ ಪರೀಕ್ಷೆಗಾಗಿ ನೀವು ಮೀಸಲಿಡಬೇಕು. ಒಂದು ತಿಂಗಳಾದರೂ ಕೂಡ ನೀವು ಇಂಗ್ಲೀಷ್ ಸಬ್ಜೆಕ್ಟಿಗೆ ಅಂತವೇ ಬಿ ಇಟ್ಟು ಬಿಡಿ. ಉಳಿದ ಎರಡು ತಿಂಗಳು ಕೂಡ ಉಳಿದ ಬೇರೆಲ್ಲ ವಿಷಯಗಳನ್ನು ಕೂಡ ಓದ್ತಾ ಹೋಗ್ಬೋದು. ಆದರೆ ಮೊದಲಿಗೆ ನೀವು ಪದ್ಯವನ್ನು ಕನ್ನಡದಲ್ಲಿ ತಿಳ್ಕೊಂಡು ನಂತರ ಇಂಗ್ಲೀಷ್ ಸಮ್ಮರಿಯನ್ನು ಕಲಿತಾ ಹೋಗಿ. ಈ ಇಂಗ್ಲೀಷ್ ಸಮ್ಮರಿಯನ್ನು ಸುಲಭವಿರುವಂಥ ಸಮ್ಮರಿಯನ್ನು ಬರ್ಕೊಳ್ಳಿ. ಇಲ್ಲಿ ನಿಮಗೆ ತುಂಬ ಜನರಿಗಿರುವಂಥ ಒಂದು ಪ್ರಶ್ನೆ, ಇಂಗ್ಲೀಷ್ ಪರೀಕ್ಷೆಯನ್ನು ಎಷ್ಟು ಪುಟದಷ್ಟು ಬರಿಬೇಕು ಎನ್ನುವಂಥದ್ದು. ಇಲ್ಲಿ ಪ್ರಶ್ನೆಗಳು ಬರುವಂಥದ್ದು ಹತ್ತು ಅಂಕದ ಪ್ರಶ್ನೆಗಳು ಬಂದಿದೆ. ಹಾಗೆಯೇ ಸಂದರ್ಭ ಸ್ವಾರಸ್ಯ ಪ್ರಶ್ನೆಗಳು ಬರುವಂಥದ್ದು ಮತ್ತು ಗ್ರಾಮರ್ ಭಾಗ ಬರುವಂಥದ್ದು. ನೀವು ಸಂದರ್ಭ ಸ್ವಾರ ಪ್ರಶ್ನೆಗೆ ಒಂದು ಪುಟದಷ್ಟು ಬರೆದ್ರೆ ಸಾಕು. ಪ್ರಶ್ನೋತ್ತರ ಭಾಗದಲ್ಲಿ ನೀವು ಮೂರು ಪುಟದಷ್ಟಾದರೂ ಕೂಡ ಬರಿಬೇಕಾಗ್ತದೆ. ಮೂರು ಪುಟದಷ್ಟು ನೀವು ಸಾಧ್ಯ ಆದಷ್ಟು ಸ್ವಲ್ಪ ಜಾಸ್ತಿ ವಿವರಣೆಯನ್ನು ಕೊಡಲಿಕ್ಕೆ ಸಾಧ್ಯ ಆದರೆ ಬರಿತಾ ಹೋಗಿ. ಅದರಿಂದ ಸಮ್ಮರಿ ತುಂಬಾ ಇಂಪಾರ್ಟೆಂಟ್. ನಾನು ಪದೇ ಪದೇ ಹೇಳ್ತೇನೆ, ಈ ಪೋಯಟ್ರಿ ಭಾಗದಿಂದ ಯಾವುದನ್ನು ಕೂಡ ಸ್ಕಿಪ್ ಮಾಡಲಿಕ್ಕೆ ಹೋಗಬೇಡಿ. ಪ್ರತಿಯೊಂದು ಪದ್ಯವನ್ನು ತಿಳ್ಕೊಳ್ಳಿ, ಅರ್ಥ ಮಾಡಿಕೊಳ್ಳಿ, ಓದ್ಕೊಳ್ಳಿ. ನಾನು ಪ್ರತಿಯೊಂದು ಪದ್ಯದ ಸಾರಾಂಶವನ್ನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ಆ ಒಂದು ಪ್ರತಿಯೊಂದು ಪಾಠದ ಸಾರಾಂಶವನ್ನು ಕನ್ನಡದಲ್ಲಿ ಹಾಗೆ ಇಂಗ್ಲೀಷ್ನಲ್ಲಿ ಕೂಡ ನಿಮಗೆ ನಾನು ಕೊಡ್ತೇನೆ. ಅದಾದ ನಂತರ ನಾವು ಹೋಗಬೇಕಾಗಿರುವಂಥ ಭಾಗ ಅಂದರೆ ಬ್ಲಾಕ್ ಎರಡು. ಬ್ಲಾಕ್ ಎರಡು ಪುಟ ಸಂಖ್ಯೆ ಐವತ್ತೊಂಬತ್ತಿಗೆ ಬನ್ನಿ. ಪುಟ ಸಂಖ್ಯೆ ಐವತ್ತ ಒಂಬತ್ತರಲ್ಲಿ ಬ್ಲಾಕ್ ಎರಡು ಬರುವಂಥದ್ದು. ಇದರಲ್ಲಿ ಯಾವುದನ್ನು ಓದ್ಕೊಳ್ಬೇಕು? ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನಾನು ನೋಡಿದ ಪ್ರಕಾರ ಈ ಮೂರು ಪಾಠವನ್ನು ನೀವು ಕಲೀಲೇಬೇಕು. ಉಳಿದಿರುವಂತಹ ಪಾಠ ಓದೋದು ಬೇಡವಾ ಅಂತ ಕೇಳಿದರೆ, ನನ್ನ ಅನಿಸಿಕೆಯ ಪ್ರಕಾರ ಈ ಪಾಠದ ಭಾಗದಿಂದ ನಿಮಗೆ ಮೂರು ಪ್ರಶ್ನೆಗಳು, ಮೂರು ಪ್ರಶ್ನೆಗಳ ಉತ್ತರ ಗೊತ್ತಿರಲೇಬೇಕು. ಅದರಲ್ಲಿ ಆಪ್ಷನ್ಸ್ ಇದೆ, ಚಾಯ್ಸ್ ಕೊಡ್ತಾರೆ, ಅದರಿಂದ ಹೆಚ್ಚು ಅವರು ಅಲ್ಲಿ ಕೊಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆದ್ದರಿಂದ ಕನಿಷ್ಠ ಪಕ್ಷ ಮೂರಾದರೂ ನೀವು ಕಲಿಬೇಕು. ಒಂದು ವೇಳೆ ನಿಮಗೆ ಹೆಚ್ಚು ಕಲೀಲಿಕ್ಕೆ ಆಗ್ತದೆ ಅಥವಾ ನಾನು ಅದನ್ನು ಓದ್ಕೊಳ್ಬೋದು ಎನ್ನುವಂತಹದ್ದು ನಿಮಗೆ ಇದ್ದರೆ, ನಿಮ್ಮ ಮನಸ್ಸಿಗೆ ಇದ್ದರೆ ಖಂಡಿತವಾಗಿಯೂ ಹೆಚ್ಚು ಪಾಠಗಳನ್ನು ಕೂಡ ಓದ್ಕೊಳ್ಳಿ, ಅಥವಾ ನಿಮ್ಮ ಅದರಲ್ಲಿ ಬಂದಿರುವಂಥ ಆರು ಪಾಠವನ್ನು ಕೂಡ ಓದ್ಕೊಳ್ಳಿ. ಆದರೆ ನಾನಿಲ್ಲಿ ಹೇಳ್ತಾ ಇರುವಂಥದ್ದು ಸಮಯ ಕೂಡ ಇಲ್ಲ, ಇಂಗ್ಲೀಷ್ ಕೂಡ ಕಷ್ಟ ಅಂತ ಹೇಳುವವರಿಗೆ ಹೇಳ್ತಾ ಇರುವಂಥದ್ದು, ನೀವು ಮೂರು ಪಾಠವನ್ನು ಕಲೀಲೇಬೇಕು ಸ್ನೇಹಿತರೆ. ಈ ಮೂರು ಪಾಠ ಅಂದರೆ ಫೋರ್ಸ್, ಅದರನ್ನು ಕೂಡ ಕನ್ನಡದಲ್ಲಿ ಕಥೆಯನ್ನು ಕೇಳಿಕೊಳ್ಳಿ. ಕನ್ನಡದಲ್ಲಿ ಅದರ ಕತೆ ನಿಮಗೆ ಅರ್ಥ ಆಗಬೇಕು. ಅಂತಹ ಸಂದರ್ಭದಲ್ಲಿ ಮಾತ್ರ ನಿಮಗೆ ಇಂಗ್ಲೀಷ್ನಲ್ಲಿ ಅದು ಆರಾಮದಲ್ಲಿ ನೆನಪಲ್ಲಿ ಉಳಿತದೆ. ಯಾವಾಗ ನಿಮಗೆ ಕನ್ನಡದಲ್ಲಿ ಅದರ ಕತೆ ಗೊತ್ತಿಲ್ಲ, ಆ ನಾಟಕದ ಕತೆ ಗೊತ್ತಿಲ್ಲ ಅಂತಂದರೆ ನೀವು ಇಂಗ್ಲೀಷ್ನಲ್ಲಿ ಓದಬೇಕಾದ್ರೆ ಸುಮ್ಮನೆ ಓದ್ತಾ ಹೋಗ್ತೀರಿ ಹೊರತು ನಿಮಗೆ ಅದು ನೆನಪಲ್ಲಿ ಉಳಿಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಲ್ವಾ? ಆದ್ದರಿಂದ ಆರಂಭದಲ್ಲಿ ಕನ್ನಡದ ಕಥೆಯನ್ನು ಸರಿಯಾಗಿ ಕೇಳ್ಕೊಳ್ಳಿ. ಅಲ್ಲೇನು ಕಲಿಬೇಕು ಅಂತ ಏನೂ ಇಲ್ಲ, ಆ ಕಥೆಯನ್ನು ಅರ್ಥ ಮಾಡ್ಕೊಳ್ಳಿ ಅಷ್ಟೇ ಸಾಕು. ಅದಾದ ನಂತರ ಇಂಗ್ಲೀಷ್ ಸಮ್ಮರಿಯನ್ನು ಕಲಿಬೇಕಾಗಿರುವಂಥದ್ದು. ಇಲ್ಲಿ ಅರ್ಥ ಮಾಡಿಕೊಂಡ್ರೆ ಸಾಕಾಗೋದಿಲ್ಲ, ಇಲ್ಲಿ ನೀವು ಕಲಿಬೇಕಾಗ್ತದೆ ಇಂಗ್ಲೀಷ್ ಸಮ್ಮರಿಯನ್ನು. ಇದಿಷ್ಟು ಪಾಠದ ಭಾಗದಲ್ಲಿ ಬರುವಂಥದ್ದು ಬ್ಲಾಕ್ ಎರಡರಲ್ಲಿ. ಇನ್ನು ಬ್ಲಾಕ್ ಮೂರಿಗೆ ಹೋಗುವ. ನೂರ ಹದಿನೆಂಟನೇ ಪುಟ ಸಂಖ್ಯೆ ತೆಗೀರಿ. ನೂರ ಹದಿನೇಳು ಆದ ನಂತರ ನೂರ ಹದಿನೆಂಟು. ಇದೇನು? ಇದು ನಾಟಕ ಭಾಗ. ನಾಟಕ ಭಾಗದಲ್ಲಿ ಗೈಡ್, ಇದು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥದ್ದು. ನಾಟಕ ಭಾಗವನ್ನು ನೀವು ಓದಲೇಬೇಕು, ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡಬಾರ್ದು. ಇದನ್ನು ಹೇಗೆ ಓದ್ಕೊಳ್ಳೋದು? ಎಷ್ಟು ಪುಟ ಇದೆ? ನೂರ ಹದಿನೆಂಟರಿಂದ ಸಾಧಾರಣ ನೂರ ಎಪ್ಪತ್ತೊಂಬತ್ತು ಪುಟ ತನಕ ಇದೆ. ಇಷ್ಟು ದೊಡ್ಡ ನಾಟಕವನ್ನು ಓದಲಿಕ್ಕೆ ಸಾಧ್ಯವಾ? ಖಂಡಿತವಾಗಿಯೂ ಸಾಧ್ಯ ಸ್ನೇಹಿತರೆ. ಒಂದು ನಾಟಕ, ಒಂದು ಪ್ರಬಂಧ, ಒಂದು ಕತೆ ಅಂತ ಹೇಳಿದ ತಕ್ಷಣ ಅಷ್ಟು ದೊಡ್ಡದಾಗಿರುವಂಥದ್ದು ಸಹಜ. ಅದನ್ನು ನಾವೇನು ಮಾಡಬೇಕು? ಸರಿಯಾಗಿ ಕಥೆಯನ್ನು ಕೇಳಿಕೊಳ್ಳಿ. ನಾನು ಅದರ ನಾರಾಯಣ ಆರ್ ಕೆ ನಾರಾಯಣ ಅವರು ಬರೆದಿರುವಂತಹ ಗೈಡ್ನ ಸಾರಾಂಶವನ್ನು ಕನ್ನಡದಲ್ಲಿ ಕೊಟ್ಟಿದ್ದೇನೆ. ಹಳೆಯ ವಿಡಿಯೋದಲ್ಲಿ ಇದೆ, ಆದರೆ ನಿಮಗೆಲ್ರಿಗೂ ಕೂಡ ಸಹಾಯ ಆಗಲಿ ಎನ್ನುವಂಥ ದೃಷ್ಟಿಯಿಂದ ಮತ್ತೊಮ್ಮೆ ಅದರ ಸಾರಾಂಶವನ್ನು ನಿಮಗೆ ತಿಳಿಸ್ಕೊಡ್ತೇನೆ. ಈ ಗೈಡಿನ ಕತೆ ಏನಾಯಿತು, ಯಾರು ಈ ಒಂದು ನಾಟಕದಲ್ಲಿ ಅಥವಾ ಒಂದು ಕಾದಂಬರಿಯಲ್ಲಿ ಇದ್ದಾರೆ, ಯಾರೆಲ್ಲ ಇದ್ದಾರೆ, ಅಲ್ಲಿ ಬರುವಂಥ ಸನ್ನಿವೇಶಗಳೇನು, ಆ ಕಥೆಯಲ್ಲಿ ನಡೆಯುವಂಥ ಘಟನೆಗಳೇನು, ಆ ಒಂದು ಕಥೆಯ ಎಂಡ್ ಅಂತ್ಯ ಏನಾಗ್ತದೆ, ಸುಖಾಂತ್ಯ ಆಗ್ತದ, ದುಃಖಾಂತ್ಯ ಆಗ್ತದ, ಅದೆಲ್ಲವೂ ಕೂಡ ನಿಮಗೆ ಗೊತ್ತಿರಬೇಕು. ನೂರಕ್ಕೆ ನೂರು ಶೇಕಡ ನಾನು ಹೇಳ್ತಾ ಇದ್ದೇನೆ ಸ್ನೇಹಿತರೆ, ಈ ನಾಟಕ ಭಾಗದಿಂದ ಮೂರು ಪ್ರಶ್ನೆಗಳು ಇದ್ದೇ ಇರ್ತದೆ. ಗೈಡ್ ಎನ್ನುವಂತಹ ಫಿಕ್ಷನ್ನಿಂದ, ಗೈಡ್ ನಾಟಕದಿಂದ ಅವರು ಮೂರು ಪ ಪ್ರಶ್ನೆಗಳನ್ನು ಕೇಳಿಯೇ ಕೇಳ್ತಾರೆ. ನಿಮಗೆ ಈಗ ಒಂದು ಪ್ರಶ್ನೆ ಬರ್ಬೋದು, ಈ ಮೂರು ಪ್ರಶ್ನೆಯನ್ನು ಕೇಳಿದಾಗ ನಾನೇನು ಉತ್ತರ ಬರಿಬೇಕು, ನಾನು ಒಂದೇ ಸಮ್ಮರಿಯನ್ನು ಕಲ್ತಿರ್ತೇನಲ್ವ, ನಾನೇನು ಮಾಡಲಿ ಅಂತ. ಆವಾಗ ನೀವು ಮಾಡಬೇಕಾಗಿರುವಂಥದ್ದು ಇಷ್ಟೇ. ಆ ಪ್ರಶ್ನೆಯನ್ನು ಸರಿಯಾಗಿ ಓದ್ಕೊಳ್ಳಿ, ಆ ಪ್ರಶ್ನೆಯನ್ನು ಆರಂಭದಿಂದ ಬರೆಯಿರಿ. ನೀವು ಕಲ್ತಿರುವಂತಹ ಸಮ್ಮರಿಗೆ ಆ ಪ್ರಶ್ನೆಗಳನ್ನು ಸೇರಿಸ್ತಾ ಸೇರಿಸ್ತಾ ನಿಮ್ಮ ಉತ್ತರವನ್ನು ಬರಿತಾ ಹೋಗಿ. ಯಾವ ಸಮ್ಮರಿಯನ್ನು ನೀವು ಕಲ್ತಿದ್ದೀರೋ ಅದೇ ಸಮ್ಮರಿಯನ್ನು ಬರಿಬೇಕು. ಆದರೆ ಅವರು ಕೇಳಿರುವಂತಹ ಪ್ರಶ್ನೆಯನ್ನು ಸೇರಿಸಿಕೊಂಡು, ಅಂದರೆ ಅದನ್ನು ರಿಲೇಟ್ ಮಾಡಿಕೊಳ್ಬೇಕು. ಅದಕ್ಕೆ ನೀವು ಅವರು ಯಾವುದೇ ಪ್ರಶ್ನೆ ಕೇಳಿರಲಿ, ಯಾವುದೇ ಪ್ರಶ್ನೆಯನ್ನು ಅವರು ಕೇಳಲಿ, ಆದರೆ ನೀವು ಮಾಡಬೇಕಾಗಿರುವಂಥದ್ದು ಸಮ್ಮರಿ ಸರಿಯಾಗಿ ಕಲಿತುಕೊಳ್ಳಿ. ಎರಡು ನಾಲ್ಕು ಪುಟದಷ್ಟು ಸಮ್ಮರಿಯನ್ನು, ಮೂರು ಪುಟದಷ್ಟಿರುವಂಥ ಸಮ್ಮರಿಯನ್ನು, ಸಿಂಪಲ್ ಆಗಿರುವಂಥ ಈಸಿ ಸಮ್ಮರಿ ಇದೆ, ಅದನ್ನೇ ಕಲಿತುಕೊಳ್ಳಿ. ಇಲ್ಲ ಅಂಥದ್ದಾದರೂ ಬೇಡ, ನಾನು ಅದನ್ನು ಕಲಿಯುವುದಿಲ್ಲ, ನೀವು ಕೊಟ್ಟದನ್ನು ನಾನು ಕಲಿಯುವುದಿಲ್ಲ ಅಂತಾದರೆ ಖಂಡಿತವಾಗಿಯೂ ಬೇಡ. ನೀವು ಬೇರೆ ಕಡೆಯಿಂದ ನೋಡಿಕೊಳ್ಳಿ, ಗೂಗಲಲ್ಲಿ ಸಿಗ್ತದೆ ಅಥವಾ ಬೇರೆ ಕಡೆ ಪುಸ್ತಕದಿಂದಲೇ ಎಲ್ಲ ನಿಮಗೆ ಸಿಕ್ಕಿದರೆ ಅದನ್ನೇ ಓದ್ಕೊಳ್ಳಿ. ನಾನು ಇದನ್ನೇ ಓದ್ಕೊಳ್ಬೇಕು ಅಂತ ಯಾವುದೇ ರೀತಿಯ ಬಲವಂತ ಇಲ್ಲ. ನಿಮಗೆ ಯಾವುದು ಸುಲಭ ಅಂತ ಅನ್ನಿಸ್ತದೆ ಅದನ್ನು ಓದ್ಕೊಳ್ಳಿ. ಕಷ್ಟ ಅಂತ ಅನ್ನಿಸುವಂತಹ ವಿಷಯವನ್ನು ಬಿಟ್ಟು ಸುಲಭವಿರುವಂತಹ ವಿಷಯವನ್ನು ಆಯ್ಕೆ ಮಾಡಿಕೊಂಡು ಓದ್ಕೊಳ್ಳಿ. ಆದರೆ ನಾಟಕ ಭಾಗ ಅಂದರೆ ಗೈಡನ್ನು ಬಿಟ್ಟು ಬಿಡಬೇಡಿ. ಗೈಡಿಂದ ಮೂರು ಪ್ರಶ್ನೆಗಳು ಕಡ್ಡಾಯವಾಗಿ ಕೊಡ್ತಾರೆ. ಕಡ್ಡಾಯವಾಗಿ ನೂರಕ್ಕೆ ನೂರು ಶೇಕಡ ಕಂಪಲ್ಸರಿಯಾಗಿ ಕೊಡುವಂತಹ ಪ್ರಶ್ನೆ ಮೂರು ಪ್ರಶ್ನೆಗಳು. ಅದು ಯಾವುದೇ ಪ್ರಶ್ನೆ ಆಗಿರಲಿ, ಅವರು ಕೊಟ್ಟಿರುವಂತಹ ಪ್ರಶ್ನೆಯನ್ನು ಸೇರಿಸಿಕೊಂಡು ಸೇರಿಸಿಕೊಂಡು ನೀವು ನಿಮ್ಮ ಸಮ್ಮರಿಯನ್ನು ಬರಿತಾ ಹೋಗಬೇಕು. ಇಲ್ಲಿ ನೀವು ಮಾಡಬೇಕಾಗಿರುವಂಥದ್ದು ಇಷ್ಟೇ.
ಇನ್ನು ನಾಲ್ಕನೇ ಭಾಗ ಯಾವುದು? ನಾಲ್ಕೇ ನಾಲ್ಕನೇ ಭಾಗ ಗ್ರಾಮರ್ ಭಾಗ. ಗ್ರಾಮರ್ ಭಾಗದಿಂದಲೂ ಕೂಡ ಹಾಗೆ ನಾನು ಕೆಲವೊಂದಿಷ್ಟು ತಯಾರಿಯನ್ನು ಮಾಡಿ ನಿಮಗೆ ನಾನು ಆ ಗ್ರಾಮರ್ ಭಾಗವನ್ನು ಕೂಡ ತಿಳಿಸ್ಕೊಡ್ತೇನೆ. ಅದನ್ನು ಚಿಂತೆ ಮಾಡಬೇಡಿ. ಗ್ರಾಮರಿಗೆ ಹೆಚ್ಚಾಗಿ ತಲೆ ಕೆಡಿಸಿಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ತುಂಬ ಟೆನ್ಷನ್ ಮಾಡಿಕೊಂಡ್ರೆ ಈ ಗ್ರಾಮರನ್ನು ಬರೀಲಿಕ್ಕೆ ನಮಗೆ ಸಾಧ್ಯ ಇಲ್ಲ. ಯಾಕಂದರೆ ಇಂಗ್ಲೀಷ್ ತುಂಬಾ ಸುಲಭ ಅಂತ ಅಂದವರು ಗ್ರಾಮರನ್ನು ಓದ್ಕೊಳ್ಳಿ, ಗ್ರಾಮರನ್ನು ಬರ್ಕೊಳ್ಳಿ. ಆದರೆ ಇಂಗ್ಲೀಷ್ ಏನೂ ತಲೆಗೆ ಹೋಗೋದಿಲ್ಲ, ಇಂಗ್ಲೀಷನ್ನು ಬರೀಲಿಕ್ಕೆ ಕಷ್ಟ ಆಗ್ತದೆ ಅಂತ ಅಂದವರು ಗ್ರಾಮರನ್ನು ಹೆಚ್ಚು ಚಿಂತೆ ಮಾಡಲಿಕ್ಕೆ ಹೋಗಬೇಡಿ. ಗ್ರಾಮರನ್ನೇ ಓದ್ಕೊಳ್ತಾ ಹೋದರೆ ನಿಮಗೆ ಅವರು ಯಾವುದನ್ನು ಕೊಡ್ತಾರೆ ಅಥವಾ ಎಲ್ಲಿಂದ ಕೊಡ್ತಾರೆ ಎನ್ನುವಂಥದ್ದು ಏನು ಐಡಿಯಾವೇ ಇರುವುದಿಲ್ಲ. ಅಂಥ ಸಂದರ್ಭದಲ್ಲಿ ನಾವು ಗ್ರಾಮರನ್ನೇ ಓದ್ಕೊಂಡು ಕೂಟ್ರೆ ಕೂತ್ಕೊಂಡ್ರೆ ಉಳಿದಂತಿರೋ ಉಳಿದ ಪ್ರಶ್ನೆಗಳನ್ನೆಲ್ಲ ನಾವು ಹೇಗೆ ಓದ್ಕೊಳ್ಳುವಂಥದ್ದು ಅಲ್ವಾ? ಅದರಿಂದ ಗ್ರಾಮರನ್ನು ಹೆಚ್ಚು ಚಿಂತೆ ಮಾಡಲಿಕ್ಕೆ ಹೋಗಬೇಡಿ. ನಾನು ನಿಮಗೆ ಯಾವ ರೀತಿ ಗ್ರಾಮರನ್ನು ಓದ್ಕೊಳ್ಬೇಕು, ಒಂದು ಸ್ವಲ್ಪ ಗ್ರಾಮರ್ನಲ್ಲಿ ಅಂಕವನ್ನು ಪಡೀಲಿಕ್ಕೆ ಏನೆಲ್ಲ ಒಂದು ತಯಾರಿಯನ್ನು ಮಾಡಿಕೊಳ್ಬೋದು ಅಂತ ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ತೇನೆ. ಹಾಗೆಯೇ ಈ ಪ್ರಶ್ನೋತ್ತರಗಳು ಸರಿಯಾಗಿ ನೀವು ಸಮ್ಮರಿಯನ್ನು ಬರೆದ್ರೆ ನಿಮಗೆ ಪಾಸಾಗಲಿಕ್ಕೆ ಏನು ಚಿಂತೆ ಇಲ್ಲ, ಆರಾಮದಲ್ಲಿ ಪಾಸ್ ಮಾಡಿಕೊಳ್ಬೋದು. ಹೆಚ್ಚು ಚಿಂತೆಯನ್ನು ಮಾಡಬೇಡಿ. ಗ್ರಾಮರ್ ಭಾಗವನ್ನು ಎಷ್ಟು ಸಾಧ್ಯವೋ ಅಷ್ಟು ಅದರಲ್ಲಿ ಅಂಕವನ್ನು ಪಡೆಯುವಂತಹ ವಿಷಯಗಳನ್ನು ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಕೆಲವೊಂದನ್ನು ನಾವು ಬಾಯ್ಪಾಠ ಮಾಡಿ ಆದರೂ ಕಲಿತು ಇಟ್ಕೊಂಡ್ರೆ ನಮಗೆ ಸ್ವಲ್ಪ ಅಂಕಕ್ಕೆ ಸಹಾಯ ಆಗ್ತದೆ. ಅಂದರೆ ಒನ್ ವರ್ಡ್ ಸಬ್ಸ್ಟಿಟ್ಯೂಟ್ ಎಲ್ಲ ಅವರು ಎರಡು ಮೂರು ನಾಲ್ಕು ಪುಟದಷ್ಟು ಕೊಟ್ಟಿದ್ದಾರೆ. ಅವರು ಯಾವುದೇ ಒಂದು ಗ್ರಾಮರನ್ನು ಕೇಳಬೇಕಾದ್ರೂ ಈ ಪುಸ್ತಕದಿಂದಲೇ ಆಯ್ಕೆ ಮಾಡಿ ಕೊಡುವಂಥದ್ದು, ನಿಮಗೆ ಹೊರಗಿನಿಂದ ಕೊಡುವುದಿಲ್ಲ, ಅವರು ಇದರೊಳಗಿರುವಂಥದ್ದನ್ನೇ ಕೊಡುವಂಥದ್ದು. ಆದರೆ ಒನ್ ವರ್ಡ್ ಸಬ್ಸ್ಟಿಟ್ಯೂಟ್ ಎನ್ನುವಂತಹ ಪ್ರಶ್ನೆಗೆ ಉತ್ತರ ನಾಲ್ಕು ಪುಟದಷ್ಟು ಅದರ ಉತ್ತರ ಇದೆ. ಎಲ್ಲವನ್ನು ನಮಗೆ ಕಲಿತರೆ ಸಾಧ್ಯ ಆಗ್ತದಾ? ಇಲ್ಲ ಅಲ್ವಾ? ಅದಕ್ಕೆ ನಾನು ಕೆಲವೊಂದು ಉಪಾಯವನ್ನು ಮಾಡಿಕೊಂಡು ಕೆಲವೊಂದಿಷ್ಟನ್ನು ಬರೆದಿಟ್ಟಿದ್ದೇನೆ, ಅದನ್ನು ನಿಮ್ಮ ಜೊತೆ ಕೂಡ ಶೇರ್ ಮಾಡಿಕೊಳ್ತೇನೆ. ಮುಂದಿನ ವಿಡಿಯೋದಲ್ಲಿ ನಾನು ಗ್ರಾಮರ್ ಬಗ್ಗೆ ತಿಳಿಸುವಾಗ ನಿಮಗೆ ಅದನ್ನೆಲ್ಲ ಕೂಡ ತೋರಿಸ್ತೇನೆ. ಅದನ್ನೆಲ್ಲ ಕೂಡ ನಿಮ್ಮ ಪಾಯಿಂಟ್ಸ್ ಬುಕ್ಕಲ್ಲಿ ಬರ್ ಬರಿತಾ ಹೋಗಿ ಸ್ನೇಹಿತರೆ. ಅದರಿಂದ ಇಂಗ್ಲೀಷ್ ಎನ್ನುವಂತಹ ವಿಚಾರವನ್ನು ಅಥವಾ ಇಂಗ್ಲೀಷ್ ವಿಷಯವನ್ನು ಕಷ್ಟ ಅಂತ ಅಂದ್ಕೊಳ್ಬೇಡಿ, ಸುಲಭ ಅಂತ ಅಂದ್ಕೊಂಡು ಓದ್ತಾ ಹೋಗಿ. ನಾನು ಹೇಳಿರುವಂತೆಯೇ ನೀವು ಆ ರೀತಿಯಲ್ಲಿ ಅಭ್ಯಾಸ ಮಾಡಿದರೆ ಖಂಡಿತವಾಗಿಯೂ ಕೂಡ ಪ್ರತಿಯೊಬ್ಬರು ಕೂಡ ಇಂಗ್ಲೀಷ್ನಲ್ಲಿ ಪಾಸ್ ಆಗ್ತೀರಾ.
ಮುಂದಿನ ವಿಡಿಯೋದಲ್ಲಿ ನಾನು ಪ್ರತಿಯೊಂದು ಪದ್ಯದ ಸಾರಾಂಶ, ಪಾಠದ ಸಾರಾಂಶ, ನಾಟಕದ ಸಾರಾಂಶ ಹಾಗೆ ಗ್ರಾಮರ್ ಭಾಗವನ್ನು ಸಾಧ್ಯ ಆದಷ್ಟು ಬೇಗ ಎಲ್ಲವನ್ನು ಕೂಡ ವಿಡಿಯೋವನ್ನು ಮಾಡಿ ನಿಮಗೆ ಕೊಡ್ತೇನೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.